ನಮಸ್ಕಾರ, ಕೆಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ವಿಜಯಪುರ ನಗರದ ಪ್ಲಾಸ್ಟಿಕ್ ಅಂಗಡಿಗಳ ಮೇಲೆ ಮಹಾನಗರ ಪಾಲಿಕೆ ಅಧಿಕಾರಿಗಳ ದಿಢೀರ್ ದಾಳಿ. ಸುಮಾರು ಎರಡು ಲಕ್ಷ ಮೌಲ್ಯದ ನಾಲ್ಕು ಕ್ವಿಂಟಲ್ಗಿಂತ ಹೆಚ್ಚಿನ ಪ್ಲಾಸ್ಟಿಕ್ ಸೇರಿದಂತೆ ಅಂಗಡಿ ಸೀಸ್. ಮಹಿಳೆಯೊಂದಿಗೆ ಅನೈತಿಕ ಸಂಬಂಧ ಹೊಂದಿದ ವ್ಯಕ್ತಿಯ ಕೊಲೆ. ಕೊಲೆಗೈದ ನಂತರ ಜಮೀನಿನಲ್ಲಿ ಮುಚ್ಚಿ ಹಾಕಿದ ಕೊಲೆಗಾರರು. ವಿಜಯಪುರ ಇಂಡಿ ತಾಲೂಕಿನ ಹಿರೇಬೆವನೂರು ಗ್ರಾಮದ ತೋಟದಲ್ಲಿ ಘಟನೆ. ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಅಚ್ಚೇ ದಿನ್ ಆಗಿಲ್ಲ, ಮತ್ತೆ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರುತ್ತದೆ. ವಿಜಯಪುರದಲ್ಲಿ ಹಾವೇರಿ ಬಿಜೆಪಿ ಸಂಸದ ಶಿವಕುಮಾರ್ ಹೇಳಿಕೆ. ಬೃಹತ್ ಸುಂಟರಗಾಳಿಗೆ ಅಂಗಡಿಯ ತಗಡು ಹಾರಿ ಹೋಗಿರುವ ಘಟನೆ ನಗರದ ಪಿಜಿ ಹಳಕಟ್ಟಿ ಇಂಜಿನಿಯರಿಂಗ್ ಕಾಲೇಜ್ ಹಿಂಭಾಗದಲ್ಲಿ ಬೀಸಿದ ಸುಂಟರಗಾಳಿ. ಚಿಮ್ಮಲಗಿ ಏತ ನೀರಾವರಿ ಕಾಲುವೆಯಿಂದ ನೀರು ಹರಿಸಬೆಕೆಂದು ಗ್ರಾಮದ ಎಲ್ಲ ರೈತರಿಂದ ಜಿಲ್ಲಾಧಿಕಾರಿಗೆ ಮನವಿ. ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೆಕೆಂದು ರೋಣಿಹಾಳ ಗ್ರಾಮದ ಹಲವು ಮಹಿಳೆಯರು ಹಾಗೂ ರಾಷ್ಟ್ರೀಯ ರಿಪಬ್ಲಿಕ್ ಸೇನಾ ಸಮಿತಿ ವತಿಯಿಂದ ಜಿಲ್ಲಾಧಿಕಾರಿಗೆ ಮನವಿ. News in details. Plastic ಅಂಗಡಿ ಮೇಲೆ ಮಹಾನಗರ ಪಾಲಿಕೆ ಅಧಿಕಾರಿಗಳು ದಿಢೀರ್ ದಾಳಿ ನಡೆಸಿ ಅಪಾರ ಪ್ರಮಾಣದಲ್ಲಿ ಪ್ಲಾಸ್ಟಿಕ್ ವಶಕ್ಕೆ ಪಡೆದಿದ್ದಾರೆ. ಸುಮಾರು ಎರಡು ಲಕ್ಷ ಮೌಲ್ಯದ ನಾಲ್ಕು ಕ್ವಿಂಟಲ್ಗಿಂತ ಹೆಚ್ಚಿನ ಪ್ಲಾಸ್ಟಿಕ್ ಬ್ಯಾಗ್ಗಳನ್ನು ಅಧಿಕಾರಿಗಳು ವಶಪಡಿಸಿಕೊಂಡಿದ್ದಾರೆ. ಅಕ್ರಮವಾಗಿ ದಾಸ್ತಾನು ಮಾಡಿದ್ದ ನಿಷೇಧಿತ ಪ್ಲಾಸ್ಟಿಕ್ ವಶಕ್ಕೆ ಪಡೆದು ಅಂಗಡಿಯನ್ನು ಸೀಸ್ ಮಾಡಿದ್ದಾರೆ. ಮಹಾನಗರ ಪಾಲಿಕೆ ಪರಿಸರ ಅಭಿಯಂತರ ಜಗದೀಶ್ ನೇತೃತ್ವದಲ್ಲಿ ವಿಜಯಪುರ ನಗರದ ಕಲಾಂಕಿ ಗಲ್ಲಿಯಲ್ಲಿರುವ ಮಹಾರಾಜ ಎಂಬುವರಿಗೆ ಸೇರಿದ ಅಂಗಡಿ ಮೇಲೆ ದಾಳಿ ನಡೆಸಿ ಅಕ್ರಮವಾಗಿ ದಾಸ್ತಾನು ಮಾಡಿದ್ದ ನಿಷೇಧಿತ ಪ್ಲಾಸ್ಟಿಕ್ ವಶಕ್ಕೆ ಪಡೆದು ಅಂಗಡಿ ಸೀಸ್ ಮಾಡಿದ್ದಾರೆ. ಪರಿಸರಕ್ಕೆ ಮಾರಕವಾಗಿರುವ ಪ್ಲಾಸ್ಟಿಕ್ ಬಳಕೆ ಹಾಗೂ ಉತ್ಪಾದನೆಯನ್ನು ಜಿಲ್ಲಾಡಳಿತ ನಿಷೇಧಗೊಳಿಸಿ ಆದೇಶಿಸಿತು. ಆದರೂ ವ್ಯಾಪಾರಸ್ಥರು ಅಕ್ರಮವಾಗಿ ಪ್ಲಾಸ್ಟಿಕ್ ಮಾರಾಟ ಮಾಡುತ್ತಲೇ ಇದ್ದರು. ಕಳೆದೆರಡು ದಿನಗಳಿಂದ ದೂರು ಬಂದ ಹಿನ್ನೆಲೆಯಲ್ಲಿ ಪಾಲಿಕೆ ಅಧಿಕಾರಿಗಳು ದಾಳಿ ನಡೆಸುತ್ತಿದ್ದು, ಹಲವು ಕಡೆ ಪ್ಲಾಸ್ಟಿಕ್ ವಶಕ್ಕೆ ಪಡೆಯುತ್ತಿದ್ದಾರೆ.
ಗ್ರಾಮದ ತೋಟದ ಮನೆಯಲ್ಲಿ ಮಹಿಳೆಯೊಂದಿಗೆ ಅನೈತಿಕ ಸಂಬಂಧ ಹೊಂದಿದ ವ್ಯಕ್ತಿಯ ಕೊಲೆ ಮಾಡಿದ್ದಾರೆ. ಕೊಲೆಗಾರರು ಕೊಲೆಗೈದ ನಂತರ ಜಮೀನಿನಲ್ಲಿ ಶವವನ್ನು ಮುಚ್ಚಿ ಹಾಕಿದ್ದಾರೆ. ಹಿರೇಬೆವನೂರು ಗ್ರಾಮದ ದೌಲತ್ ರಾಯ ಬಿರಾದರ್ ಕೊಲೆಯಾದ ವ್ಯಕ್ತಿ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನಲ್ಲಿ ಈ ಘಟನೆ ನಡೆದಿದೆ. ವಿಜಯಪುರ ಇಂಡಿ ತಾಲೂಕಿನ ಹಿರೇಬೆವನೂರು ಗ್ರಾಮದ ತೋಟದ ಮನೆಯಲ್ಲಿ ಮಹಿಳೆಯೊಂದಿಗೆ ಅನೈತಿಕ ಸಂಬಂಧ ಹೊಂದಿದ ವ್ಯಕ್ತಿಯ ಮೇಲೆ ಕೊಲೆ ಮಾಡಿದ್ದಾರೆ. ಕೊಲೆಗಾರರು ಕೊಲೆಗೈದ ನಂತರ ಜಮೀನಿನಲ್ಲಿ ಶವವನ್ನು ಮುಚ್ಚಿ ಹಾಕಿದ್ದಾರೆ. ಹಿರೇಬೆವನೂರು ಗ್ರಾಮದ ದೌಲತ್ ರಾಯ ಬಿರಾದರ್ ಕೊಲೆಯಾದ ವ್ಯಕ್ತಿ. ಕಾಶಿನಾಥ್ ಬಾಸ್ಕಿ, ಬಸವರಾಜ್ ಬಾಸ್ಕಿ, ಷಣ್ಮುಖಪ್ಪ ಬಾಸ್ಕಿ, ದರಪ್ಪ ಬಾಸ್ಕಿ, ಕರಿಬಸಪ್ಪ ಕಿಲಾರಿ ಎಂಬುವರಿಂದ ಈ ಕೃತ್ಯ ನಡೆದಿದೆ. ಕಳೆದ ಫೆಬ್ರವರಿ ಇಪ್ಪತ್ತೆಂಟರಂದು ಕಸ್ತೂರಿಯ ಮೂಲಕ ದೌಲತ್ ರಾಯನನ್ನು ಕರೆಸಿಕೊಂಡು ಕೊಲೆಗೈದಿದ್ದಾರೆ. ಕೊಲೆಗೈದ ನಂತರ ದೌಲತ್ ರಾಯ ಶವವನ್ನು ಜಮೀನಿನಲ್ಲಿ ಮುಚ್ಚಿಟ್ಟಿದ್ದರು. ತನಿಖೆಯಲ್ಲಿ ದೌಲತ್ ರಾಯ ಕೊಲೆಯಾದ ವಿಷಯ ಬಹಿರಂಗವಾಗಿದೆ. ಇಂಡಿ ತಹಶೀಲ್ದಾರ್ ನೇತೃತ್ವದಲ್ಲಿ ಶವವನ್ನು ಹೊರತೆಗೆದು ಮರಣೋತ್ತರ ಪರೀಕ್ಷೆ ಪ್ರಕ್ರಿಯೆ ನಡೆಯಿತು. ಐದು ಜನ ಆರೋಪಿಯನ್ನು ಇಂಡಿ ಗ್ರಾಮೀಣ ಪೊಲೀಸರು ಬಂಧಿಸಿದ್ದಾರೆ. ಮತ್ತೆ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರುತ್ತದೆ ಎಂದು ವಿಜಯಪುರದಲ್ಲಿ ಹಾವೇರಿ ಬಿಜೆಪಿ ಸಂಸದ ಶಿವಕುಮಾರ್ ಉದಾಸಿ ಹೇಳಿದ್ದಾರೆ. ಲೋಕಸಭಾ ಚುನಾವಣೆ ಮುಂಚೆ ಶಿವಕುಮಾರ್ ಉದಾಸಿ ಟೆಂಪಲ್ ರನ್ ನಡೆಸಿದ್ದಾರೆ. ಮಹಾರಾಷ್ಟ್ರದ ಗುಡ್ಡಾಪುರ ದಾನಮ್ಮದೇವಿ ದರ್ಶನಕ್ಕೆ ಹೋಗುವ ಮುಂಚೆ ವಿಜಯಪುರದ ಖಾಸಗಿ ಹೋಟೆಲ್ನಲ್ಲಿ ಮಾತನಾಡಿದರು. ಮತ್ತೆ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರುತ್ತದೆ ಎಂದು ವಿಜಯಪುರದಲ್ಲಿ ಹಾವೇರಿ ಬಿಜೆಪಿ ಸಂಸದ ಶಿವಕುಮಾರ್ ಉದಾಸಿ ಹೇಳಿದ್ದಾರೆ. ಲೋಕಸಭಾ ಚುನಾವಣಾ ಮುಂಚೆ ಶಿವಕುಮಾರ್ ಉದಾಸಿ ಟೆಂಪಲ್ ರನ್ ನಡೆಸಿದ್ದಾರೆ. ಮಹಾರಾಷ್ಟ್ರದ ಗುಡ್ಡಾಪುರ ದಾನಮ್ಮದೇವಿ ದರ್ಶನಕ್ಕೆ ಹೋಗುವ ಮುಂಚೆ ವಿಜಯಪುರದ ಖಾಸಗಿ ಹೋಟೆಲ್ನಲ್ಲಿ ಮಾತನಾಡಿದರು. ರಾಷ್ಟ್ರೀಯ ಮಾಧ್ಯಮಗಳ ಸಮೀಕ್ಷೆಗಳೆಲ್ಲವೂ ಸುಳ್ಳಾಗುತ್ತವೆ. ಇಡೀ ದೇಶಾದ್ಯಂತ ರಾಹುಲ್ ಗಾಂಧಿ ಹಾಗೂ ಕಾಂಗ್ರೆಸ್ ಯಾವ ರೀತಿ ರಾಜನೀತಿ ಮಾಡುತ್ತಿದ್ದಾರೆ ಅಂತ ಜಾಹೀರಾಗುತ್ತದೆ.
ವಿಜಯಪುರ ನಗರ ಬಿಜೆಪಿ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ರಮೇಶ್ ಜಿಗಜಿಣಗಿಗೆ ಟಿಕೆಟ್ ನೀಡದಂತೆ ಹೇಳಿಕೆ ವಿಚಾರಕ್ಕೆ ಎಲ್ಲ ಕ್ಷೇತ್ರದಲ್ಲಿ ಈ ರೀತಿಯ ರಾಜಕಾರಣ ಇದ್ದೇ ಇರುತ್ತೆ ಎಂದರು. ಪಾರ್ಲಿಮೆಂಟರಿ ಬೋರ್ಡ್ ಯಾರಿಗೆ ಟಿಕೆಟ್ ನೀಡಬೇಕು ಅಂತ ನಿರ್ಣಯ ಮಾಡುತ್ತೆ, ಪಕ್ಷದ ಮಾನದಂಡಗಳ ಆಧಾರದ ಮೇಲೆ ಟಿಕೆಟ್ ನೀಡ್ತಾರೆ ಎಂದರು. ಮೋದಿ ನೇತೃತ್ವದ ಸರ್ಕಾರ ಮತ್ತೊಮ್ಮೆ ಆಡಳಿತಕ್ಕೆ ಬಂದೇ ಬರುತ್ತದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಅಚ್ಚೇ ದಿನ್ ಆಗಿಲ್ಲ, ಸಾರ್ವಜನಿಕ ಪ್ರಚಾರ ಅಚ್ಚೇ ದಿನ್ ಆಗಿದೆ ಎಂದರು. ಸಮೀಕ್ಷೆಗಳೆಲ್ಲ ಕೆಲವೇ ಕೆಲವು ಜನರ ಆಧಾರದ ಮೇಲೆ ನಡೆಸಲಾಗುತ್ತದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತ ಇತ್ತು, ಆದರೆ ಲೋಕಸಭೆಯಲ್ಲಿ ಕಡಿಮೆ ಸೀಟು ಬಂದಿದೆ ಎಂದರು. ಈ ಚುನಾವಣೆಯಲ್ಲಿ ಯಾರನ್ನು ಗೆಲ್ಲಿಸಬೇಕು ಅಂತ ಜನರಿಗೆ ಚೆನ್ನಾಗಿ ಗೊತ್ತಿದೆ ಎಂದು ಹಾವೇರಿ ಸಂಸದ ಶಿವಕುಮಾರ್ ಉದಾಸಿ ಹೇಳಿದರು.
ಉತ್ತರ ಕೊಡ್ಬೇಕು ನನಗಿಂತ ಜಾಸ್ತಿ.
ಅಲ್ಲ, ತಾವು ಆ ಕ್ಷೇತ್ರದವ್ರ ಅದೀರಿ, ಎಂ ಪಿ ಅದೀರಿ.
ಕರೆಕ್ಟ್. ರಾಹುಲ್ ಗಾಂಧಿಯವರು ಎಲ್ಲೆಲ್ಲಿ ಹೋಗಿದ್ದಾರೆ, ಏನೇನಾಗಿದೆ ಅಂತಂದ್ಬಿಟ್ಟು ನನಗಿಂತ ಜಾಸ್ತಿ ಮಾಹಿತಿ ನಿಮ್ಮ ಹತ್ರ ಇದೆ ಮಾಧ್ಯಮದವರು ಅಂತ ನಾನು ಅನ್ಕೊಂಡಿದ್ದೀನಿ. ಎಲ್ರಿಗೂ ಸ್ವಾಗತ. ಎಲ್ಲಾ ಪಾರ್ಟಿಯವರು ಯಾವ್ದೋ ಕ್ಷೇತ್ರಕ್ಕೆ ಹೋಗ್ಬೇಕು ಅಂತ ಅವರ ಪಕ್ಷದ ಒಂದು ಟೂರ್ ಪ್ರೋಗ್ರಾಮ್ ಹಾಕಿರ್ತಾರೆ, ಅವರು ಮಾಡಿರ್ತಾರೆ. ಬಟ್ ಬರೇ ಹಾವೇರಿ ಅಲ್ಲ, ಇಡೀ ದೇಶಾದ್ಯಂತ ಇವತ್ತು ಕಾಂಗ್ರೆಸ್ ಪಾರ್ಟಿ ಮತ್ತು ಅದರ ನೇತೃತ್ವ ವಹಿಸಿದಂತ ರಾಹುಲ್ ಗಾಂಧಿಯವರು ಯಾವ ರೀತಿ ರಾಜನೀತಿ ಮಾಡ್ತಾ ಇದ್ದಾರೆ ಅಂತ ಜಗಜ್ಜಾಹೀರಾಗಿದೆ ಅಂತ ನನ್ನ ಭಾವನೆ. ಅದರಲ್ಲಿ ಹಾವೇರಿ ಸಹಿತ ಹೊರತಾಗಿಲ್ಲ ಅಂತ ನನ್ನ ಭಾವನೆ. ನನ್ನ ಮನೆಯವ್ರದ್ದು ಇವತ್ತು ಬರ್ಡೇ, ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ, ಹಾಗಾಗಿ ಬಂದ್ವಿ. ಒಂದು ಗುಡ್ಡಾಪುರ, ಒಂದು ಗುಡ್ಡಾಪುರ ಮತ್ತು ಗಾಣಗಾಪುರ. ನಾನು ಹಾವೇರಿ ಕೇಳಿದ್ರೆ ನಾನು ಹೇಳ್ತೀನಿ, ನೋಡು ಎಲ್ಲ ಇಲ್ಲ.
ಈ ರೀತಿ ಒಂದ್ ಪಕ್ಷದಲ್ಲಿ
ನಾನು ಹೇಳೋದೇನು ಅಂತಂದ್ರೆ, ಎಲ್ಲಾ ಪಕ್ಷದಲ್ಲೂ ಎಲ್ಲಾ ಕ್ಷೇತ್ರಗಳಲ್ಲೂ ಇದ್ದಿದ್ದೆ ಚುನಾವಣೆ ಸಂದರ್ಭದಲ್ಲಿ ಇರುವಂತದ್ದೆ. ಅದಕ್ಕೆ ನಾನಿಲ್ಲ ಯಾವುದೋ ನನ್ನ ಪ್ರೈವೇಟ್ ವಿಸಿಟ್ ಬಂದಂತ ಸಂದರ್ಭದಲ್ಲಿ ನಾನು ಒಬ್ಬ ಲೋಕಸಭಾ ಸದಸ್ಯನಾಗಿ ನನಗೂ ಅರ್ಥ ಆಗ್ತದೆ ಎಲ್ಲಾ ಕಡೆ ಏನಿರುತ್ತೆ ಅಂತ. ಎಲ್ಲಾ ಕ್ಷೇತ್ರಗಳಲ್ಲೂ ಎಲ್ಲಾ ಕಡೆ ಹೆಚ್ಚು ಕಡಿಮೆಗಳು ಇದ್ದೇ ಇರ್ತವೆ. ಅದನ್ನ ದಾಟಿ ಮಾಡುವಂತದ್ದೇನಿದೆ, ಪಕ್ಷದ ವರಿಷ್ಠರು ಎಲ್ಲಾ ತೀರ್ಮಾನ ತಗೊಂತಾರೆ. ಇಲ್ಲೆಲ್ಲನೂ ಹಿರಿಯರಿದ್ದಾರೆ, ರಮೇಶ್ ಅಣ್ಣ ಸಹಿತ ಇಲ್ಲಿ ಹಿರಿಯ ಸಂಸತ್ ಸದಸ್ಯರು, ಕೇಂದ್ರದಲ್ಲಿ ಮಂತ್ರಿಗಳಿದ್ದಂಥವ್ರು, ಎಲ್ಲ ಗೊತ್ತಿರುವಂತದ್ದೇ. ಇದನ್ನ ವಿನಾಕಾರಣ ನಾನು ಯಾವುದೋ ಒಂದು ಪ್ರೈವೇಟ್ ಇದಕ್ಕೆ ಬಂದು ಗೊತ್ತಿಲ್ಲ, ನಾನು ಪೊಲಿಟಿಕಲ್ ಸ್ಟೂಡೆಂಟ್, ನಾನು ಒಬ್ಬ ರಾಜಕಾರಣಿಯಾಗಿ ನಾವು ಎಲ್ಲಾ ಕಡೆ ತಿಳ್ಕೊಂಡಿರ್ತೀವಿ. ಆದ್ರೆ ಡೀಪ್ ಆಗಿ ಒಂದು ಕ್ಷೇತ್ರದ ಬಗ್ಗೆ ನನಗೇನು ಕ್ಷೇತ್ರ ಹೇಳಿದ ಸಂದರ್ಭದಲ್ಲಿ ನಾನೇನು ಉಸ್ತುವಾರಿ ಅಲ್ಲ. ಹಾಗಾಗಿ ನಾವೇನೋ ಮಾತಾಡಿದ್ರು ಸಹಿತ ಪಕ್ಷದ ಚೌಕಟ್ಟಿನಲ್ಲಿ ಇರ್ಬೇಕಾಗ್ತದೆ, ಒಂದೇ ಉದ್ದೇಶ ಬಿಟ್ಟರೆ ಬೇರೆ ಏನು. ಬಸವನಗೌಡರು ನನ್ನ ಆತ್ಮೀಯ ಸ್ನೇಹಿತರೆ, ರಮೇಶ್ ಅಣ್ಣ ನನ್ನ ಹಿತೈಷಿಗಳು, ನನಗೆ ಗೊತ್ತಿದೆ. ಆದ್ರೆ ನಾನು ಹೇಳೋದೇನು ಅಂತಂದ್ರೆ, ಚುನಾವಣೆ ಸಂದರ್ಭದಲ್ಲಿ ಈ ತರ ಆಗುವಂತದ್ದು ಸಹಜ ಸ್ವಾಭಾವಿಕ. ಅದಕ್ಕೆ ರಾಜನೀತಿ ಅಂತ ಹೇಳ್ತಾರೆ. ರಾಜಕಾರಣ ಯಾವ್ದಕ್ಕಂತಾರೆ ಎಲ್ಲರಿಗೂ ಗೊತ್ತಿಲ್ಲ. Politics is what? What is politics?
ಚುನಾವಣೆ ಸಂದರ್ಭದಲ್ಲಿ ಹೊಡೆದ್ರೆ ಚೆನ್ನಾಗಿರ್ತದೆ, ಒಳ್ಳೇದ.
What is politics? Politics politics ಅಂದ್ರೆ ಏನು? ಇದೇ ರಾಜನೀತಿ ಅಷ್ಟೇ. ಅದ್ರ ಬಿಟ್ಟು ಜಾಸ್ತಿ ವ್ಯಾಖ್ಯಾನ ಮಾಡ್ತಾರೆ. ಪಕ್ಷ ನಿರ್ಧಾರ ಮಾಡ್ತಿದೆ, ಪಾರ್ಲಿಮೆಂಟರಿ ಬೋರ್ಡ್ ನಿರ್ಧಾರ ಮಾಡ್ತಿದೆ, ಯಾರಿಗ್ ಕೊಡ್ಬೇಕು ಯಾರಿಗ್ ಕೊಡಬಾರ್ದು, ಏನ್ ಮಾನದಂಡ ಅನ್ನೋಂಥದ್ದು ಪಾರ್ಲಿಮೆಂಟರಿ ಬೋರ್ಡ್, ನಮ್ಮ ಪಕ್ಷದ ಪಾರ್ಲಿಮೆಂಟರಿ ಬೋರ್ಡ್ ತೀರ್ಮಾನ ತಗೊಂತಿದೆ ಅಂತ ನನ್ನ ಭಾವನೆ. ನನಗೆ ಪಾರ್ಲಿಮೆಂಟರಿ ಬೋರ್ಡ್ ಅವರು ಏನು ಮಾನದಂಡ ಇಟ್ಕೊಂತಾರೆ, ಅವ್ರದ್ದು ಯಾವ ಪ್ರಕ್ರಿಯೆ ಇರ್ತದೆ ಅನ್ನುವಂಥದ್ದು ಮಾಹಿತಿ ನನ್ನ ಹತ್ರ ಇಲ್ಲ. ಆದ್ರೆ ಒಂದೇನೋ ಮಾನದಂಡ ಇಟ್ಕೊಂಡ್ಬಿಟ್ಟು ಯಾವುದೋ ಒಂದು ಕ್ಯಾಟಗರೈಸ್ ಮಾಡಿ ಒಂದು ಮಾನದಂಡದಿಂದನೇ ಒಂದು ರಾಷ್ಟ್ರೀಯ ಪಕ್ಷ ಅಭ್ಯರ್ಥಿಗಳನ್ನ ಸೆಲೆಕ್ಟ್ ಮತ್ತು ಮಾಡ್ತದೆ ಅಂತ ನನ್ನ ಭಾವನೆ. ಸಿಂಪಲ್, ಯಾವುದೇ ಪೊಲಿಟಿಕಲ್ ಪಾರ್ಟಿ ವಿನೇಬಿಲಿಟಿ ಅಂತ ಒಂದು ನೋಡ್ತದೆ, ಇನ್ನೊಂದು ಬೇರೆ ಬೇರೆ ಸೋಷಿಯಲ್ ಇಂಜಿನಿಯರಿಂಗ್ ಅಂತ ಮಾಡ್ತಾರೆ. ನಿಮ್ಗೆಲ್ಲ ಗೊತ್ತಿರುವಂತದ್ದೇ. ಯಾವ ಮಾನದಂಡ ನಮ್ಮ ರಾಷ್ಟ್ರೀಯ ಪಕ್ಷದಲ್ಲಿ ಯಾವ್ಯಾವ ರೀತಿ ಮಾಡ್ತಾರೆ, ಅವರಲ್ಲಿರುವಂತಹ ಸರ್ವೆ ಸಿಸ್ಟಮ್ ಇರ್ಬೋದು, ಮತ್ತೊಂದಿರ್ಬೋದು, ಮಗದೊಂದಿರ್ಬೋದು, ಅದೇ ಯಾವ್ದಂತ ಪ್ರಕ್ರಿಯೆಗೆ ಒಂದು ಮಾನದಂಡ ಅಳವಡಿಸ್ಕೊಂಡು ಮಾಡ್ತಾರೆ ಅಂತ ನನ್ಗೆ ನಮ್ಗೆ ವಿಶ್ವಾಸ ಇದೆ.
ಎಷ್ಟು ಸೀಟ್ ಗೆಲ್ಬಹುದು ಬಿಜೆಪಿ?
ನೀವು ಹೇಳ್ಬೇಕದ್ನ.
ಅಲ್ಲ, ನಿಮ್ಮ ಒಂದು ನಿರೀಕ್ಷೆ ನಿರೀಕ್ಷೆ ಸರ್.
ನಾನು ಹೇಳಿದ್ದು, ನಾವು ಸ್ಪಷ್ಟ, ನೀವು ಕೇಳಿದ್ರಿ ಸ್ಪಷ್ಟ ಬಹುಮತ ಅಂತಂದ್ಬಿಟ್ಟು ನಾನು ಒಬ್ಬ ಲೋಕಸಭಾ ಸದಸ್ಯನಾಗಿ ಮೋದಿಯವರ ನೇತೃತ್ವದಲ್ಲಿ ಮತ್ತೊಮ್ಮೆ ಸರ್ಕಾರ ರಚನೆ ಆಗ್ತದೆ ಅಂತ ವಿಶ್ವಾಸ ನನಗೆ. ಇದು ಕಾಂಗ್ರೆಸ್ಸಿನ ಪ್ರಕ್ರಿಯೆ, ಪ್ರತಿಕ್ರಿಯೆ. ಈಗೇನು ನೀವು ಮಾತಾಡ್ತಿದ್ದೀರಲ್ಲ, ಇದು ಜನಸಾಮಾನ್ಯರ ಪ್ರತಿಕ್ರಿಯೆ ಅಲ್ಲ, ಕಾಂಗ್ರೆಸ್ಸಿನ ಪ್ರತಿಕ್ರಿಯೆ. ಅದನ್ನು ರಿಪೀಟ್ ಮಾಡ್ತಾ ಇದ್ದೀವಿ. ನಮ್ಮ ಪರ್ಸ ನಮ್ಮ ಪರ್ಸೆಪ್ಷನ್, ಕಾಂಗ್ರೆಸ್ಸಿನ ಪರ್ಸೆಪ್ಷನ್ ಅದು. ಈಗ ತಾವೇನ್ ಹೇಳಿದ್ರೆ ಅದು ಕಾಂಗ್ರೆಸ್ಸಿನ ಪರ್ಸೆಪ್ಷನ್. ನಮ್ಮ ಪಾರ್ಟಿ ಪರ್ಸೆಪ್ಷನ್ ಎಲ್ಲರೂ ಸಹಿತ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಮತ್ತೊಮ್ಮೆ ಈ ಸರ್ಕಾರದ ಚುಕ್ಕಾಣಿ ಹಿಡಿಬೇಕು, ದೇಶ ಆಳ್ಬೇಕು ಅಂತ ನಮ್ಮ ಪರ್ಸೆಪ್ಷನ್. ಹೋದ್ಸಲ ಇದೇ ರೀತಿ ಚುನಾವಣೆ ನಡೆಯುವಂತ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ರಾಷ್ಟ್ರೀಯ ವಾಹಿನಿಗಳು ಇದೇ ತರ ಒಂದು ಇವಾಗೇನು ಮಾಡಿದಾರಲ್ಲ ಒಪಿನಿಯನ್ ಪೋಲ್ ಸಮೀಕ್ಷೆ ಮಾಡಿದ್ರು. ಅವಾಗ ಎಷ್ಟು ಕೊಟ್ಟಿದ್ರು? ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಿಫೋರ್ ಎಲೆಕ್ಷನ್ ಎಷ್ಟು ಕೊಟ್ಟಿದ್ರು? ನಾವು ಉಲ್ಟಾ ನಾನು ವಾಪಸ್ ನಿಮ್ಗೆ ಕೇಳ್ತೀನಿ, ಎಷ್ಟು ಕೊಟ್ಟಿದ್ರು? ತಮಗೆ ನೆನಪೋಗಿದೆ ಅನ್ಸುತ್ತೆ, ನೂರ ಎಂಬತ್ತು ಕೊಟ್ಟಿದ್ರು. ಆಮೇಲೆ ಚುನಾವಣೆ ನಡೀತು. ಚುನಾವಣೆ ನಡೆದಂತ ಸಂದರ್ಭದಲ್ಲಿ ಎರಡ್ನೂರಕ್ಕಿಂತ ಜಾಸ್ತಿ ಭಾರತೀಯ ಜನತಾ ಪಾರ್ಟಿ ಕೊಡ್ತಿದ್ವಿ. ಕೊನೆಗೆ ಎಷ್ಟು ಬಂತು ಅಂತ ನಿಮಗೆಲ್ಲ ನಾನು ಹೇಳ್ಬೇಕಾಗಿಲ್ಲ. ಈ ಸಲನೂ ಅಷ್ಟೇ ಕೊಡ್ತಾರೆ ಒಪಿನಿಯನ್ ಪೋಲು. ತಮಗೆಲ್ಲ ಮಾಹಿತಿ ಇದೆ, ತಾವೆಲ್ಲ ಮಾಧ್ಯಮದ ಸ್ನೇಹಿತರು, ನನಗಿಂತ ಜಾಸ್ತಿ ನಿಮ್ಗೆ ಇದ್ರ ಬಗ್ಗೆ ಮಾಹಿತಿ ಇದೆ. ಒಂದು ಲಿಮಿಟೆಡ್ ಜನರನ್ನ ತಗೊಳ್ಳುವಂಥದ್ದು ಒಪಿನಿಯನ್ ಪೋಲು. ಅದೇ ವೋಟಿಂಗ್ ಆಗಬೇಕಾದ್ರೆ ಎಷ್ಟು ಪ್ರತಿಶತ ಆಗ್ತದೆ ಅದರ ಆಧಾರದ ಮೇಲೆ ವೋಟಿಂಗ್ ಆಗ್ತದೆ. ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಕಾರ್ಯಕರ್ತನಾಗಿ ನನ್ಗೆ ವಿಶ್ವಾಸ ಇದೆ, ಈ ಸಲ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಮತ್ತೊಮ್ಮೆ ಈ ದೇಶದ ನೇತೃತ್ವವನ್ನು ಜನ ಕೊಡುವಂತದಕ್ಕೆ ತಯಾರಾಗಿದ್ದಾರೆ ಅಂತ ನನ್ ಭಾವನೆ. ಲಾಸ್ಟ್ ಟೈಮು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇಲ್ಲಿ ಕಾಂಗ್ರೆಸ್ಸಿನ ಸರ್ಕಾರ ಇತ್ತು. ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಾರ್ಟಿ ಮೆಜಾರಿಟಿ ಬಂದಿತ್ತು. ಎಷ್ಟು ಲೋಕಸಭಾ ಸದಸ್ಯರು ಕರ್ನಾಟಕದಲ್ಲಿ ಬಂದ್ರು ಅಂತಂದ್ಬಿಟ್ಟು ನಾವು ವ್ಯಾಖ್ಯಾನ ಮಾಡಿದ್ರೆ ಮತ್ತೊಂಥರ ಆಗುತ್ತೆ. ಇವತ್ತು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಸರ್ಕಾರವನ್ನು ಯಾಕೆ ಯಾರ ಕೈಯಲ್ಲಿ ಕೊಟ್ರೆ ಸುರಕ್ಷಿತವಾಗಿರ್ತದೆ ಅನ್ನುವಂಥದ್ದನ್ನು ಈಗಾಗಲೇ ಜನರು ತೀರ್ಮಾನ ತಗೊಂಡಿದ್ದಾರೆ ಅಂತ ನನ್ನ ಭಾವನೆ.
ಬೃಹತ್ ಸುಂಟರ್ಗಾಳಿಗೆ ಅಂಗಡಿಯ ತಗಡು ಹಾರಿ ಹೋಗಿರುವ ಘಟನೆ ವಿಜಯಪುರ ಜಿಲ್ಲೆಯಲ್ಲಿ ನಡೆದಿದೆ. ವಿಜಯಪುರ ನಗರದ ಪಿಜಿ ಹಳಕಟ್ಟಿ ಎಂಜಿನಿಯರಿಂಗ್ ಕಾಲೇಜ್ ಹಿಂಭಾಗದಲ್ಲಿ ಬೀಸಿದ ಸುಂಟರ್ಗಾಳಿಯ ವೇಗಕ್ಕೆ ಕಾಲೇಜು ಹತ್ತಿರದ ಹೋಟೆಲ್ ಒಂದರಲ್ಲಿ ತಗಡು ಶೀಟ್ಗಳು ಹಾರಿಸಿಕೊಂಡು ಹೋಗಿದ್ದ ಘಟನೆ ನಡೆದಿದೆ.
ಬೃಹತ್ ಸುಂಟರಗಾಳಿಗೆ ಅಂಗಡಿಯ ತಗಡು ಹಾರಿ ಹೋಗಿರುವ ಘಟನೆ ವಿಜಯಪುರದಲ್ಲಿ ನಡೆದಿದೆ. ವಿಜಯಪುರ ನಗರದ ಪಿಜಿ ಹಳಕಟ್ಟಿ ಇಂಜಿನಿಯರಿಂಗ್ ಕಾಲೇಜ್ ಹಿಂಭಾಗದಲ್ಲಿ ಬೀಸಿದ ಸುಂಟರಗಾಳಿಯ ವೇಗಕ್ಕೆ ಕಾಲೇಜು ಹತ್ತಿರದ ಹೋಟೆಲ್ ಒಂದರಲ್ಲಿ ತಗಡು ಶೀಟ್ಗಳು ಹಾರಿಕೊಂಡು ಹೋಗಿವೆ. ಹೋಟೆಲ್ನ ಮಾಲೀಕ ಹಾಗೂ ಗ್ರಾಹಕರು ಗಾಳಿಯ ರಭಸ ನೋಡಿ ಓಡಿ ಹೋಗಿದ್ದಾರೆ. ಇದನ್ನು ಸ್ಥಳೀಯ ವಿದ್ಯಾರ್ಥಿಗಳು ತಮ್ಮ ಮೊಬೈಲ್ನಲ್ಲಿ ಚಿತ್ರೀಕರಿಸಿಕೊಂಡು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿದ್ದು, ಈಗ ಇದು ವೈರಲ್ ಮಾಡಿದ್ದಾರೆ.
ಅಲ್ಲಿ ಎಷ್ಟೇ ಹೊಳ್ಳಾಡತೈತಲ್ಲ ಅದ. ಈಗ ಅಲ್ಲಿ ನೋಡಿ, ಗಿಡಗಳು ನೋಡಿ ಈಗ
ಹ್ಞೂ, ಹಳ್ಳಿ ಮುಳ್ಳಿ ಹಳ್ಳಿ ಮುಳ್ಳಿ ಪುರ್ರನ ಬರ್ಬೇಕು ನೋಡಿ ಇಲ್ಲಿ.
ಅಲ್ಲ ಇನ್ನವನೇ.
ಏ ಏ
ಏ ಆಸಿಫ,
ಏ ಏ ಬಾ ಏ ಕರು ಮಾಡೋ ನಡ್ರಿ. ಯಪ್ಪೋ ಪಾಪೋ ಬೈ ಕ್ಯಾ ರೇ ಬೈ.
ए भाई तुम छत डालो यार.
ಚಿಮ್ಮಲಗಿ ಏತ ನೀರಾವರಿ ಕಾಲುವೆಯಿಂದ ನೀರು ಬರುತ್ತಿದ್ದು, ಇಲ್ಲಿಯವರೆಗೆ ಕಾಲುವೆ ಕಾಮಗಾರಿ ಕೆಲಸ ಪೂರ್ಣಗೊಳ್ಳದೇ ಇರುವುದರಿಂದ ನೀರು ಬಂದಿರುವುದಿಲ್ಲ. ಇದರಿಂದ ಬಹಳ ಸಮಸ್ಯೆ ಆಗಿದೆ. ಆದ್ದರಿಂದ ಬೇಗನೆ ನೀರು ಹರಿಸಬೇಕೆಂದು ಗ್ರಾಮದ ರೈತರು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ಚಿಮ್ಮಲಗಿ ಏತ ನೀರಾವರಿ ಕಾಲುವೆಯಿಂದ ನೀರು ಬರುತ್ತಿದ್ದು, ಇಲ್ಲಿಯವರೆಗೆ ಕಾಲುವೆಯ ಕಾಮಗಾರಿ ಕೆಲಸ ಪೂರ್ಣಗೊಳ್ಳದೇ ಇರುವುದರಿಂದ ನೀರು ಬಂದಿರುವುದಿಲ್ಲ. ಹಲವಾರು ಗ್ರಾಮಗಳಿಗೆ ಕುಡಿಯುವ ನೀರಿನ ಜನ ಮತ್ತು ಜಾನುವಾರುಗಳಿಗೆ ಹಾಗೂ ಪಶು ಪಕ್ಷಿಗಳಿಗೆ ತೀವ್ರ ನೀರಿನ ಸಮಸ್ಯೆ ಆಗುತ್ತಿದೆ. ಆದ್ದರಿಂದ ಸಂಬಂಧಿಸಿದ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕೂಡಲೇ ಬಾಕಿ ಉಳಿದ ಕಾಮಗಾರಿಯನ್ನು ಪೂರ್ಣಗೊಳಿಸಿ ಎರಡ್ ಸಾವಿರದ ಹತ್ತೊಂಬತ್ತು ಮಾರ್ಚ್ ಒಳಗಾಗಿ ನೀರು ಹರಿಸಬೇಕೆಂದು ಎಲ್ಲ ಗ್ರಾಮದ ರೈತರು ಸೇರಿಕೊಂಡು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು.
ನಾಲ್ಕು ಜನವರಿ ನಾವು ಹೋರಾಟ ಮಾಡಿದ್ವಿ. ಇವರು ಎಲ್ಲರಿಗೂ ಒಂದೊಂದು ಮನೆ ಕೊಟ್ಟು ಬಂದೀವಿ. ಸ್ಟ್ರೈಕ್ ಮಾಡಿದ್ವಿ ಸರ್. ಯಾರಿಗೆ ಕೊಟ್ಟಿ ಮನೆ ಬೀಸುವಾಗ ಅಧಿಕಾರಿಗಳು ಕೊಡು. ಇವರು ಲೆಟರ್ ಏನ್ ಮಾಡೋದು ಸರ್, ಎಕ್ಸ್ಟೆನ್ಷನ್ ಏರಿಯಾ ತಿಳ್ಕೊಂಡು ಮತ್ತು ರಾಜಕೀಯ ಮನುಷ್ಯರು ಇಷ್ಟ ನಾವೇ ರೈತರು ಇದು ಮಾಡಿ ಎಲ್ಲಾ ಕಡೆ ಪ್ರಾಬ್ಲಮ್ ಸಾಲ್ವ್ ಸರ್. ಎಂಟರಿಂದ ಹತ್ತು ಕಡೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿಸಿ ಕೆಲಸ. ಅವ ಒಬ್ಬ ರೈತರಿಗೆ
ಏನು ಅಂತಂದ್ರ ಬೊಮ್ಮನಜೋಗೆ, ಕನ್ನೊಳ್ಳಿ, ಕೊಕಟ್ನೂರ, ಚಿಕ್ಕಸಿಂದಗಿ, ಇಬ್ರಾಹಿಂಪುರ, ಜಾಲವಾದ, ಹಂದಿಗನೂರ, ಈ ಎಲ್ಲ ಕೋರವಾರ, ಹೀಗೆ ಹತ್ತಾರು ಹಳ್ಳಿ ಜನರು ಕುಡಿಯುವ ನೀರಿನ ಸಲುವಾಗಿ ಈಗಾಗಲೇ ನಾವು ಏನೋ ಸಿಎಂ ಮುಖ್ಯಮಂತ್ರಿಯವರು ಕೂಡ ಮನವಿ ಪತ್ರ ಕೊಟ್ಟಾಯ್ತು, ಕೆ ಬಿ ಜನಾರ್ದನ್ ಕೂಡ ಸಾವಿರಾರು ಸಲ ನಾವು ಮನವಿ ಪತ್ರ ಕೊಟ್ಟಾಯ್ತು.
ಶಿಕ್ಷಣಕ್ಕೆ
ಎರಡ್ ಸಾವಿರ ಹದಿನೆಂಟನೇ ಇಸ್ವಿ ಮೂರನೇ ತಿಂಗಳದಾಗಿನ ಹಿಡ್ಕೊಂಡು ನಾವು ಪ್ರಾರಂಭನೆ ಮಾಡಿದ್ದೀವಿ. ಇವತ್ತಿಗೂ ಒಂದು ವರ್ಷ ಆದರೂ ಕೂಡ ಯಾವ ಅಧಿಕಾರಿನೂ ಕಿಂಚಿತ್ತು ಕೆಲಸ ಮಾಡ್ಲಾರ್ದೇನೆ ನಮ್ಮೆಲ್ಲ ರೈತರ ಒಂದು ಸತ್ತು ಪರೀಕ್ಷೆ ಮಾಡುವಂತ ಪ್ರಯತ್ನ ಅವ್ರು ಮಾಡ್ಲಿಕ್ಕತ್ತಾರ. ರೈತರ ರೊಚ್ಚಿಗೆದ್ರೆ ಏನಾಗ್ತದ ಅನ್ನೋ ಪರಿಸ್ಥಿತಿ ಅವ್ರಿಗೆ ಗೊತ್ತಿಲ್ಲ. ಈ ಸದ್ಯಕ್ಕೆ ಹತ್ರ ಎಲೆಕ್ಷನ್ ಬಂದ್ರೆ ಈಗ ನಾವು ನೀರು ಕೊಟ್ರು ಅಂತಂದ್ರ ಈ ಹತ್ತು ಹಳ್ಳಿ ಜನಸಂಖ್ಯೆ ನೀರು ಕೊಟ್ರು ಅಂತಂದ್ರ ನಾವು ವೋಟಿಂಗ್ ಮಾಡ್ತೀವಿ, ಇಲ್ಲ ಅಂತಂದ್ರ ನಾವು ಈ ಎಲೆಕ್ಷನ್ ಕೂಡ ನಾವು ಬಹಿಷ್ಕಾರ ಮಾಡುವಂತ ಕೆಲಸ ನಾವು ಮಾಡ್ತೀವಿ. ಅದು ಈಗಾಗಲೇ ನಾವು ಡಿ ಸಿ ಹತ್ರ ಡಿ ಸಿ ಸಾಹೇಬ್ರ ಹತ್ರ ಬಂದಿದ್ದೀವಿ.
ಬರೀ ಮನವಿ ಕೊಟ್ಟಿವಿ.
ಡಿ ಸಿ ಸಾಹೇಬ್ರು ಈಗಾಗಲೇ ಏನದ ಅವರು ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ಅವ್ರು ಮಾತಾಡಿದ್ರು. ಅವರು ಇವತ್ತು ಮಾಡ್ತೀವಿ, ನಾಳೆ ಮಾಡ್ತೀವಿ, ಹಾಗೋ ಹೀಗೋ ಏನೇನೋ ಕತೆ ಅವ್ರು ಹೇಳಿದ್ದಾರೆ.
ನೀರು ಬರೀ ಹಸು ಹರ್ಲಾರ.
ಈ ಸದ್ಯಕ್ಕೆ ಅಲ್ಲಿ ಕುಡಿಲಿಕ್ಕೆ ನೀರಿನ ಸಮಸ್ಯೆ ಅಷ್ಟಿಟ್ಟು ಹೇಳ್ತಿರೋಂತ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಇನ್ನೂ ಎರಡು ಮೂರು ತಿಂಗಳನ್ನ ನಾವು ಹೆಂಗ್ ಮಾಡ್ಬೇಕಪ್ಪ ಎನ್ನುವಂತದ್ದು ನಮಗೆ ತೋ ದಿಕ್ಕು ತಿಳಿಲಾರಂತ ಪರಿಸ್ಥಿತಿ ನಮ್ಗೆ ನಿರ್ಮಾಣ ಆಗಿ ಕುಂತದ. ಅದಕ್ಕಾಗಿ ನಮಗ ಸರ್ಕಾರ ಸರ್ಕಾರ ನಮಗ ಈ ನಮ್ಮ ಕೂಗಿಗೆ ಹೋಗೊಟ್ಟು ಏನಾದ್ರೂ ಏನಾದ್ರು ಜಲ್ದಿ ಏನಾದ್ರು ಕೆಲಸ ಮಾಡಿದ್ದ ಖರೆ ಆದ್ರೆ ಮಾತ್ರ ನಾವು ಈ ತಿಂಗಳಲ್ಲಿ ಬರ್ತಕ್ಕಂಥ ತಿಂಗಳ ಏಪ್ರಿಲ್ ತಿಂಗಳೊಳಗೆ ನೀರು ಬಿಡ್ತೀನಿ ಅಂತ ಹೇಳಿದ್ದಾನೆ ಈಗಾಗಲೇ ಕೆಬಿಜನ ವತಿಯಿಂದ.
ಆಯ್ತಾ, ಹಿಂದಿನ ಜಡ್ಪಿ ಜಿಲ್ಲಾ ಪಂಚಾಯತಿ ಇವರು ಉಮೇಶ್ ಜಿಗಜಿಣಗಿ ಅವರು
ನೀರನ್ನ ನಮ್ಮ ಬೊಮ್ಮಂಜಿ ಗ್ರಾಮಕ್ಕ ಕೆರೆಗೆ ನೀರು ಅವ್ರು ಬಿಟ್ರು ಅಂತಂದ್ರೆ ಮಾತ್ರ ನಾವು ವೋಟಿಂಗ್ ಮಾಡ್ತೀವಿ, ಇಲ್ಲ ಅಂತಂದ್ರೆ ನಾವು ವೋಟಿಂಗ್ ಬಹಿಷ್ಕಾರ ಮಾಡ್ತೀವಿ ಹಾಕ್ತೀವಿ ನಾವು.
ವೋಟಿಂಗ್ ನೀರಿನ ಸಲುವಾಗಿ ಹೋರಾಟಕ್ಕಾಗಿ ಡಿ ಸಿ ಆಫೀಸ್ ಬಂದೇವ್ರಿ. ಆಯ್ತಾ, ಇಲೆಕ್ಷನ್ ಏನದ ಈ ಸದ್ದ ನಮಗ ಇಲೆಕ್ಷನ್ ದಟ್ಟಿಗೆ ನೀರ್ ಬಿಟ್ರ ನಾವು ವೋಟ್ ಮಾಡ್ತೇವ್ರಿ. ಇಲ್ಲಿ ಇಲ್ಲೇನ್ರಿ ಬರೇ ಏನದ ಜಿಗಜಿಣಗಿ ಸಾಹೇಬ್ರು ಬರೇ ಮೋದಿ ಹೆಸರ ಮೇಲೆ ಇಲೆಕ್ಷನ್ ಮಾಡ್ಲಕತ್ತಾರ್ರಿ. ಹತ್ತು ವರ್ಷ ಆಯ್ತು ಆರಿಸಿ ಬಂದ್ರು ಏನು ಮೋತಿನೇ ತೋರ್ಸಿಲ್ರಿ ನಮ್ ಸಿಂದಗಿ ತಾಲೂಕ್ನಾಗ. ಬೆಟ್ಟ ಆಗಿವ್ರಿ ಕೋಕಟ್ನೂರ್ ಗ್ರಾಮದಾಗ ಸ್ವಚ್ಛ ಗ್ರಾಮ ಯೋಜನೆದಾಗ ಬೆಟ್ಟ ಆಗಿವ್ರಿ. ಒಂದು ಮನವಿ ಕೊಟ್ಟಿವ್ರಿ. ಮನವಿ ಕೊಟ್ರು ಅದಕ್ಕೆ ಹಾ ಆಯ್ತು ಮನವಿ ತಗೊಂಡ್ರು ಹೋಗ್ಬಿಟ್ರಿ. ಈಗ ಇಲೆಕ್ಷನ್ ಬರ್ತದ ಆಯ್ತು ಮತ್ ಬರ್ತಾರ್ರಿ. ಬರೇ ಮೋದಿ ಹೆಸರ ಮೇಲೆ ರಾಜಕೀಯ ಮಾಡ್ಲಕತ್ತಾರ್ರಿ. ಇಷ್ಟೇ ರೀ. ಈ ಸಾರಿ ಅಂತೂ ಇಲೆಕ್ಷನ್ ಬಂದ್ ಮಾಡಿಬಿಡ್ತೀವ್ರಿ ಸರ್. ನಮ್ಮ ನಮ್ಮ ಹಳ್ಳಿಗಳು ಹ್ಞೂ ನೀರ್ ಬಿಡ್ಲಿಲ್ಲ ಅಂದ್ರೆ ನಮ್ಮ ಹಳ್ಳಿಗಳದಾಗ ಬಂದ್ ಬಯಸ್ಕರ ಹಾಕಿಬಿಡ್ತೇವ್ರಿ.
ವಿಜಯಪುರ ಜಿಲ್ಲೆಯ ಕೊಲ್ಹಾರ ತಾಲೂಕಿನ ರೋಣಿಹಾಳ್ ಗ್ರಾಮದಲ್ಲಿ ಹಲವು ವರ್ಷಗಳಿಂದ ಮೂಲಭೂತ ಸೌಕರ್ಯಗಳಿಂದ ಬಳಲುತ್ತಿದ್ದಾರೆ. ಆದ ಕಾರಣ ಗ್ರಾಮದ ಹಲವು ಮಹಿಳೆಯರು ಹಾಗೂ ರಾಷ್ಟ್ರೀಯ ರಿಪಬ್ಲಿಕ್ ಸೇನಾ ಸಮಿತಿ ವತಿಯಿಂದ ಜಿಲ್ಲಾಧಿಕಾರಿಗಳ ಬಳಿಗೆ ಬಂದು ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕೆಂದು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ವಿಜಯಪುರ ಜಿಲ್ಲೆಯ ಕೊಲ್ಹಾರ ತಾಲೂಕಿನ ರೋಣಿಹಾಳ್ ಗ್ರಾಮದಲ್ಲಿ ಹಲವು ವರ್ಷಗಳಿಂದ ಮೂಲಭೂತ ಸೌಕರ್ಯಗಳಿಂದ ಬಳಲುತ್ತಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಲವು ಬಾರಿ ಗಮನಕ್ಕೆ ತಂದರೂ ಕೇವಲ ಭರವಸೆಯನ್ನು ಕೊಡುತ್ತಾರೆ ಹೊರತು ಯಾವುದೇ ಕಾರ್ಯರೂಪಕ್ಕೆ ಬಂದಿಲ್ಲ.
ಆದ ಕಾರಣ ರೋಣಿಹಾಳ್ ಗ್ರಾಮದ ಹಲವು ಮಹಿಳೆಯರು ಹಾಗೂ ರಾಷ್ಟ್ರೀಯ ರಿಪಬ್ಲಿಕ್ ಸೇನಾ ಸಮಿತಿಯಿಂದ ಜಿಲ್ಲಾಧಿಕಾರಿಗಳ ಬಳಿಗೆ ಬಂದು ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕೆಂದು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು.
ಸಾರ್ವಜನಿಕ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ಯಾವುದೇ ರಾಜಕೀಯ ಇರಲಿ, ಜೆಡಿಎಸ್ ಇರಲಿ, ಬಿಜೆಪಿ ಇರಲಿ, ಕಾಂಗ್ರೆಸ್ ಇರಲಿ, ಯಾವುದಕ್ಕೂ ನಾನು ಒಂದು ಸಪೋರ್ಟ್ ಆ ತರ ಮಾಡಲಾರ್ದೆ ನನ್ನ ಸಾರ್ವಜನಿಕರಿಗೆ, ನನ್ನ ಬಡ ಕುಟುಂಬದವರಿಗೆ ನಾನು ಬೆಂಬಲ ಕೊಡ್ತಾ ಇದ್ದೇನೆ. ನನ್ನ ರಾಷ್ಟ್ರೀಯ ರಿಪಬ್ಲಿಕನ್ ಸೇನಾ ಸಮಿತಿಯ ಮೂಲಕ ನಾವು ಅವರಿಗೆ ಸೂಕ್ತವಾದ ಒಂದು ಬೆಂಬಲ ಕೊಡ್ತಾ ಇದೀವಿ. ಮುಂದಿನ ದಿನಮಾನದಲ್ಲಿ ಎಲ್ಲಾ ಅಧಿಕಾರಿಗಳಿಗೆ ಮನವಿ ಮಾಡ್ಕೊಳ್ಳೋದು ಇಷ್ಟೇ, ಬಡವರು ಯಾರಿದ್ದಾರೆ, ಕಡು ಬಡವರು ಯಾರಿದ್ದಾರೆ, ಅವರು ಬಡವರು ಇದಾರ ಇಲ್ವೋ ತನಿಖೆ ಮಾಡಿ ಅವರಿಗೆ ಒಂದು ಗೂಡನ್ನು ಕಲ್ಪಿಸುವ ಮೂಲಕ, ನೀರಿನ ವ್ಯವಸ್ಥೆ ಮೂಲಕ ಒದಗಿಸುವ ತಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊಂತ ಇದ್ದೇನೆ.
ಈಗ ಸಮಸ್ಯೆ ಹೇಳ್ರಿ ಸರ್, ಈಗ ಎದಕ್ ಬಂದಿರಿ ಅದೇ ಹೇಳ್ರಿ.
ಸಮಸ್ಯೆ ಹೇಳ್ರಿ, ಎದ್ರ ಬಗ್ಗೆ ಬಂದಿರ ಅದನ್ನ ಹೇಳ್ರಿ.
ಇದು ರೋಣಿಹಾಳ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆ, ಶೌಚಾಲಯ ಇದೆ ಮತ್ತು ಅಲ್ಲಿ ವ್ಯವಸ್ಥೆ ಸರಿ ಇಲ್ಲ. ಅದು ಇದು ಮಿನಿಮಮ್ ಅಂದ್ರೆ ಒಂದು ಐದಾರು ಏಳು ವರ್ಷದಿಂದ ಸಮಸ್ಯೆ ಇದೆ.
ಎಷ್ಟು ವರ್ಷದಿಂದ ಆಗಿದೆ? ಇನ್ನ ತಕ ಯಾರಿಗೆ ಇದನ್ನ ಇದನ್ನ
ಇನ್ನ ತನಕ ಯಾರು ಸ್ಪಂದನೆ ಮಾಡಿದ್ದಿಲ್ಲ ಅನ್ಸುತ್ತೆ. ಬರ್ತಾರ, ಆಶ್ವಾಸನೆ ಕೊಡ್ತಾ ಇದಾರ, ಹೋಗ್ತಾ ಇದಾರ. ಅದನ್ ಬಿಟ್ರೆ ನೀವು ಆಶ್ವಾಸನೆ ಅಷ್ಟೇ ಕೊಡ್ತಾರ. ಏ ಇವತ್ ಬರ್ತೀನಿ, ನಾನ್ ಮಾಡ್ಕೊಡ್ತೀನಿ ಮಾಡ್ತೀನಿ ಅನ್ನೋದ್ ಬಿಟ್ರೆ ಇನ್ನೇನಿಲ್ಲ. ಪಾಪ ಹೆಣ್ಮಕ್ಳು ಪಂಚಾಯತಿಗೆ ಹೋಗುದು ಬರುದು, ಇವತ್ತು ನನಗ ನ್ಯಾಯ ಸಿಗುತ್ತೆ ನಾಳೆ ಸಿಗುತ್ತೆ ಅನ್ನೋದು ಕಾಲ ಕಳ್ಕೊ ಕಾಲ ಕಳೆಯುವ ಮೂಲಕ ಅವ್ರು ಗೂಡು ಕಟ್ಕೊಂಡಿದ್ದಾರೆ.
ಅದ್ರ ಸಲುವಾಗಿ ನಮಗ ಗೌಟನದು ಮತ್ತ ಚೇಂಬರ್, ನಮಗ್ ಮನಿ ಒಂದ್ ಶೌಚಾಲಯ ಮಾಡ್ಕೊಂತಾರ. ಶೌಚಾಲಯದ ಬಗ್ಗೆ ಓಣಿಗ್ ಒಂದ್ ಚೇಂಬರ್ ಇದ್ರೆ ನಾವ್ ಶೌಚಾಲಯ ಮಾಡ್ಕೊಳಕ ಇದು ಇರ್ತೈತ್ರಿ. ಮತ್ ನಮ್ಗ್ ಶೌಚಾಲಯದ ಏನು ನಮ್ಗ ಸವಲತ್ತ ಇಲ್ರಿ ಅದ್ರೊಳಗ. ನಮ್ಗ್ ಚೇಂಬರ್ ಇದ್ರ ನಾವ್ ಸವಲತ್ ಮಾಡ್ಕೋಬಹುದು.
ಎಲ್ರಿ ಯಾವ್ರಾಗ್ರಿ ಇದು?
ರೋಣಿಹಾಳ ಗ್ರಾಮದಾಗ್ರಿ. ಅದ್ರ ಸಲುವಾಗಿ ನಮ್ಗ ಶೌಚಾಲಯದ ಬಾಳ ಇದು ಐತ್ರಿ.
ಅಲ್ಲಿ ಪಂಚ
ನಮ್ಗ ಗೌಟನ ಶೌಚಾಲಯ ಬೇಕು. ನಮ್ಗ ಈಗ ದನ ಕರ ಇದ್ರ ನಮ್ಗ್ ತಿಪ್ಪಿ ಹೋಗ್ಕೊಳಕದು ನಮಗ್ ಅನುಕೂಲ ಏನೂ ಇಲ್ರಿ.
ಅಲ್ಲಿ ಪಂಚಾಯತಿ ಅವ್ರಿಗೆ ಏನು ಅದ್ರ ಬಗ್ಗೆ ಗಮನ.
ನಾವ್ ಪಂಚಾಯತಿಯಾಗ ಹೋಗಿ ಹೋಗಿ ನಮ್ಗ ಸಾಕಾಗೈತ್ರಿ. ಅದ್ರೊಳಗ ಏನು ನಮ್ಗ್ ಕೇರ್ ಮಾಡಂಗಿಲ್ರಿ ಅವ್ರು.
ಏನಂತಾರ್ರಿ?
ಏನ್ ನಮ್ಗ್ ಜಾಗನೇ ಇಲ್ಲ ಅಂತ ಹೇಳ್ತಾರ್ರಿ ಅವ್ರು. ಅದ್ರ ಸಲುವಾಗಿ ನಮ್ಗ ಅವ್ರಿಗೆ ಮತ್ ಎಲ್ಲಿದ್ದೆಲ್ಲ ಅವ್ರು ತಗೊಂಡ್ ಮಾಡ್ಕೊಡ್ಬೇಕ್ರಿ ನಮಗ.
ನಿಮ್ ಜಾಗ ಐತ್ರಿ?
ಮತ್ ಜಾಗ ಐತಿ ಅಂತ ಕೇಳಿದ್ರ ನಮ್ನ ಕೇಳುದಿದ್ರ ನಾನ್ ಇಲ್ಲಿ ಯಾಕೆ ಬರೋದಕ್ಕೈತ್ರಿ? ಅದ್ರ ಸಲುವಾಗಿ ನಮಗ್ ಗೋರ್ಮೆಂಟ್ ಶೌಚಾಲಯ ಬೇಕ್ರಿ. ನಮಗ ಓನ್ ನಮ್ದ್ ಹಳ್ಳ ಐತಿ, ನಮಗ್ ರಸ್ತಾ ಅದು ಏನು ಸರಿ ಇಲ್ರಿ ಅಲ್ಲಿ. ಮತ್ತ ರಸ್ತಾ ಸರಿ ಇದ್ರ ಮತ್ತ ಓಣಿಗ್ ಒಂದ್ ಚೇಂಬರ್ ಇದ್ರ ನಾವ್ ಚೇಂಬರ್ ಮಾಡ್ಕೊಂಡು ಮನಿಗ್ ಶೌಚಾಲಯ ಮಾಡ್ಕೋತೇವ್ರಿ. ಮತ್ ಶೌಚಾಲಯ ವ್ಯವಸ್ಥೆ ಇರ್ಲಿಲ್ಲ ಅಂದ್ರ ನಾವ್ ಹೆಂಗ್ ಮಾಡ್ಕೊಳ್ಬೇಕೈತ್ರಿ?
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ವಿಜಯಪುರ ನಗರದ ಪ್ಲಾಸ್ಟಿಕ್ ಅಂಗಡಿಗಳ ಮೇಲೆ ಮಹಾನಗರ ಪಾಲಿಕೆ ಅಧಿಕಾರಿಗಳ ದಿಢೀರ್ ದಾಳಿ. ಸುಮಾರು ಎರಡು ಲಕ್ಷ ಮೌಲ್ಯದ ನಾಲ್ಕು ಕ್ವಿಂಟಲ್ಗಿಂತ ಹೆಚ್ಚಿನ ಪ್ಲಾಸ್ಟಿಕ್ ಸೇರಿದಂತೆ ಅಂಗಡಿ ಸೀಸ್.
ಮಹಿಳೆಯೊಂದಿಗೆ ಅನೈತಿಕ ಸಂಬಂಧ ಹೊಂದಿದ ವ್ಯಕ್ತಿಯ ಕೊಲೆ. ಕೊಲೆಗೈದ ನಂತರ ಜಮೀನಿನಲ್ಲಿ ಮುಚ್ಚಿ ಹಾಕಿದ ಕೊಲೆಗಾರರು. ವಿಜಯಪುರ ಇಂಡಿ ತಾಲೂಕಿನ ಹಿರೇಬೆವನೂರು ಗ್ರಾಮದ ತೋಟದಲ್ಲಿ ಘಟನೆ. ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಅಚ್ಚೇ ದಿನ್ ಆಗಿಲ್ಲ, ಮತ್ತೆ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರುತ್ತದೆ. ವಿಜಯಪುರದಲ್ಲಿ ಹಾವೇರಿ ಬಿಜೆಪಿ ಸಂಸದ ಶಿವಕುಮಾರ್ ಹೇಳಿಕೆ. ಬೃಹತ್ ಸುಂಟರಗಾಳಿಗೆ ಅಂಗಡಿಯ ತಗಡು ಹಾರಿ ಹೋಗಿರುವ ಘಟನೆ ನಗರದ ಪಿಜಿ ಹಳಕಟ್ಟಿ ಇಂಜಿನಿಯರಿಂಗ್ ಕಾಲೇಜ್ ಹಿಂಭಾಗದಲ್ಲಿ ಬೀಸಿದ ಸುಂಟರಗಾಳಿ. ಚಿಮ್ಮಲಗಿ ಏತ ನೀರಾವರಿ ಕಾಲುವೆಯಿಂದ ನೀರು ಹರಿಸಬೆಕೆಂದು ಗ್ರಾಮದ ಎಲ್ಲ ರೈತರಿಂದ ಜಿಲ್ಲಾಧಿಕಾರಿಗೆ ಮನವಿ. ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೆಕೆಂದು ರೋಣಿಹಾಳ ಗ್ರಾಮದ ಹಲವು ಮಹಿಳೆಯರು ಹಾಗೂ ರಾಷ್ಟ್ರೀಯ ರಿಪಬ್ಲಿಕ್ ಸೇನಾ ಸಮಿತಿ ವತಿಯಿಂದ ಜಿಲ್ಲಾಧಿಕಾರಿಗೆ ಮನವಿ. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ KTV News. ಸುದ್ದಿ ನೇರ ನಿರಂತರ.